ಮುಧೋಳದಲ್ಲಿ ರಾತ್ರೋರಾತ್ರಿ ಚಡ್ಡಿ ಗ್ಯಾಂಗ್ ಅಟ್ಯಾಕ್. ಅಮೆರಿಕದಿಂದಲೇ ಕಳ್ಳತನ ತಪ್ಪಿಸಿದ ಮಗಳು ಶ್ರುತಿ. ಎತ್ತನ ಅಮೆರಿಕ, ಎತ್ತನ ಮುಧೋಳ. ಡಿಜಿಟಲ್ ಯುಗದಲ್ಲಿ ಏನ್ ಬೇಕಾದರೂ ಆಗಬಹುದು ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ಮುಧೋಳದ ತಮ್ಮ ಮನೆಗೆ ಕಳ್ಳರು ಬಂದಿದ್ದನ್ನ ಅಮೆರಿಕದಲ್ಲಿರುವ ಯುವತಿ ಪತ್ತೆ ಹಚ್ಚಿದಾಳೆ. CCTV ದೃಶ್ಯಗಳನ್ನ ಅಮೆರಿಕದಿಂದಲೇ ವೀಕ್ಷಣೆ ಮಾಡಿ ಭಾರೀ ಪ್ರಮಾಣದ ಆಪತ್ತು ತಪ್ಪಿಸಿದ್ದಾಳೆ. ಸಿದ್ದರಾಮೇಶ್ವರ ಕಾಲೋನಿಯ ಹನುಮಂತಗೌಡ ಸಂಕಪ್ಪನವರ್ ಎಂಬುವವರ ಮನೆಗೆ ಮಧ್ಯರಾತ್ರಿ ಚಡ್ಡಿ ಗ್ಯಾಂಗ್ ದಾಳಿ ನಡೆಸಲು ಹೊಂಚು ಹಾಕಿತ್ತು.
ಇಪ್ಪತ್ತೈದರ ರಾತ್ರಿ ಒಂದು ಗಂಟೆ ನಲವತ್ತು ನಿಮಿಷದಿಂದ ಎರಡು ಗಂಟೆ ಹತ್ತು ನಿಮಿಷದ ಅವಧಿಯಲ್ಲಿ ಒಂದು ಕಳ್ಳರ ಗ್ಯಾಂಗು ನಮ್ಮ ಮನೆಗೆ ಅಟ್ಯಾಕ್ ಮಾಡಿದಾಗ ನಾವು ಮಲಗಿದ್ವಿ. ಆವಾಗ ಮಲಗಿದ ಹೊತ್ತಿನಲ್ಲಿ ಅವರು ಅಟ್ಯಾಕ್ ಮಾಡಿದ ಹೊತ್ತಿನಾಗ ನಮ್ಮ ಮಿಸಸ್ಸಿಗೆ ಸ್ವಲ್ಪ ಎಚ್ಚರ ಆಯ್ತು. ಎಚ್ಚರ ಆದದ್ದು ಯಾರೋ ಕಳ್ಳರು ಬಂದಾರ ಅನ್ನೋದು ಆಕೆಗೆ ಸುಳಿವು ಸಿಕ್ಕಾಗ ನಾವು ಯಾವುದೂ ಲೈಟ್ ಹಚ್ಚಲಿಲ್ಲ, ಏನೂ ಮಾಡಲಿಲ್ಲ. ಎಲ್ಲ ಹೊರಗಡೆ ನಮ್ಮ ಮೂರು ಸಿ ಸಿ ಟಿ ವಿ ಇದ್ದು, ಸಿ ಸಿ ಟಿ ವಿ ಫುಟೇಜನ್ನು ನಮ್ಮ ಅಮೇರಿಕದಲ್ಲಿರುವ ನಮ್ಮ ಮಗಳಿಗೆ ನಾವು ಸಿ ಸಿ ಫುಟೇಜ್ ಮುಖಾಂತರ ಎಲ್ಲ ನಮ್ಗೆ ಇದನ್ನು ಮಾಡಂತೇಳಿ ನಾವು ಮನೆಯಲ್ಲೇ ಒಳಗೆ ಉಳ್ಕೊಂಡ್ವಿ.
ಮನೆಯ ಸುತ್ತಮುತ್ತ ಶಬ್ದ ಕೇಳಿ ಮನೆ ಮಂದಿಯೆಲ್ಲ ಭಯಭೀತರಾಗಿದ್ರು. ಬಾಗಿಲು ತೆಗೆಯದೆ ಒಳಗೆ ಇದ್ಕೊಂಡು ಅಮೆರಿಕದಲ್ಲಿದ್ದ ಮಗಳು ಶ್ರುತಿಗೆ ಮಾಹಿತಿ ನೀಡಿದ್ರು. ಕೂಡಲೇ ಎಚ್ಚೆತ್ತ ಮಗಳು CCTV ಫುಟೇಜ್ ನೋಡಿ ಕಳ್ಳರು ಬಂದಿರೋದನ್ನ ಪತ್ತೆ ಹಚ್ಚಿದ್ರು. ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದ್ರಂತೆ. ಪೊಲೀಸರು ಬರುವಷ್ಟರಲ್ಲಿ ಚಡ್ಡಿ ಗ್ಯಾಂಗ್ ಎಸ್ಕೇಪ್ ಆಗಿದೆ. CCTV ದೃಶ್ಯಗಳು ಮಾತ್ರ ಬೆಚ್ಚಿ ಬೀಳಿಸುವಂತಿದೆ. ಮನೆಯ ಆವರಣದ ಸುತ್ತಮುತ್ತ ಓಡಾಡೋದು ಕಂಡು ಬಂದಿದೆ.
ಆವಾಗ ಅವಳು ಇಮಿಡಿಯೇಟ್ ಅಲರ್ಟ್ ಆಗಿ ಆ ಸಿ ಸಿ ಟಿ ವಿಗಳನ್ನು ತನ್ನ ಹಾಕಿಕೊಂಡ ಆ್ಯಪ್ದಲ್ಲಿ ಓಪನ್ ಮಾಡಿ ಅವರು ಬಂದದ್ದು ಮತ್ತು ಅವರು ಹೋದದ್ದು ವಿಷ ವಿಷಯ ತಿಳಿಸಿದ ನಂತರ ನಾವು ಪೊಲೀಸಿ ಪೊಲೀಸಿಗೆ ಕಾಲ್ ಮಾಡಿ ಪೊಲೀಸ್ ಸಹಾಯದೊಂದಿಗೆ ಎರಡು ಎರಡು ಗಂಟೆ ಮೂವತ್ತು ನಲ್ವತ್ತು ನಿಮಿಷಕ್ಕೆ ಪೊಲೀಸ್ ವ್ಯಾನ್ ಇಲ್ಲಿ ನಮ್ಮ ಬಂದಾಗ ಎಲ್ಲ ಅಷ್ಟೊತ್ತಿಗಾಗಲೇ ನಮ್ಮ ಮಗಳು ನಮ್ಗೆ ಸಿ ಸಿ ಟಿ ವಿ ಎಲ್ಲ ಫುಟೇಜ್ಗಳನ್ನ ವಾಟ್ಸಪ್ ಮೂಲಕ ನಮ್ಗೆ ಕಳಿಸಿದ್ಲು. ಅದ್ರ ಸಹಾಯದಿಂದ ನಾವು ಒಂದು ಇವತ್ತೇನಪ್ಪ ಅಂತಂದ್ರೆ ಒಂದು ಈ ಇಲೆಕ್ಟ್ರಾನಿಕ್ ಯುಗದಲ್ಲಿ ಯಾವ ರೀತಿ ಒಂದು ನಾವು ಇಲೆಕ್ಟ್ರಾನಿಕ್ ವಸ್ತುಗಳನ್ನು ಹಾಕಿದ್ರೆ ನಾವು ಸೇಫಾಗಿರಬೇಕು ಅನ್ನೋದಕ್ಕೆ ಇದೊಂದು ಸಹ ನಿದರ್ಶನ.
ಭಾರತದಲ್ಲಿ ರಾತ್ರಿಯಾಗಿದ್ದಾಗ ಅಮೆರಿಕಾದಲ್ಲಿ ಹಗಲು ಇರೋದ್ರಿಂದ ಶ್ರುತಿ ಎಚ್ಚರವಾಗಿದ್ರು. ಈ ಘಟನೆ ತಪ್ಪಿಸಲು ಸಾಫ್ಟ್ವೇರ್ ಎಂಜಿನಿಯರ್ ಆಗಿರುವ ಮಗಳು ನೆರವಾಗಿದ್ದಾಳೆ. ಒಟ್ನಲ್ಲಿ ಆಗಬಹುದಾದ ಭಾರೀ ದರೋಡೆ ಅಥವಾ ಜೀವಹಾನಿಗಳು ಸಿಸಿಟಿವಿಯಿಂದ ತಪ್ಪಿದೆ. ಕಳ್ಳರು ಈ ಮೊದಲು ಅದೇ ಸಮಯಕ್ಕೆ ಪಕ್ಕದ ಮನೆಯಲ್ಲಿ ದರೋಡೆ ಮಾಡಲಾಗಿದೆ. ಹನ್ನೊಂದು ಗ್ರಾಂ ಚಿನ್ನ, ನಲವತ್ತು ಸಾವಿರ ಕ್ಯಾಶ್ ಕಳ್ಳತನವಾದ ಪ್ರಕರಣ ದಾಖಲಾಗಿದೆ.
ಮುಧೋಲ್ ಪಿ ಎಸ್ ಲಿಮಿಟಲ್ಲಿ ಸಿದ್ದರಾಮೇಶ್ವರ ಕಾಲೋನಿಯಲ್ಲಿ ಒಂದು ಮನೆಯಲ್ಲಿ ಕಳ್ತನ ಆಗಿದೆ ಮತ್ತು ಇನ್ನೇ ಇನ್ನೆರಡು ಮನೆಯಲ್ಲಿ ಅಟೆಂಪ್ಟ್ ಆಗಿದೆ. ನಮ್ಮ ಪ್ರಕಾರ ಈ ಒಂದೇ ಗ್ಯಾಂಗ್ ಈ ಕೆಲಸ ಮಾಡಿದ್ದಾರೆ. ಯಾವ ಮನೆಯಲ್ಲಿ ಕಳ್ತನ ಆಗಿದೆ ಆ ಮನೆಯಲ್ಲಿ ಮನೆ ವಾಸಿಗಳು ಆ ಮನೆಯಲ್ಲಿ ಇತ್ತು. ಅವರು ಹಾಲಲ್ಲಿ ಮಲಗುವಾಗನೇ ಬೆಡ್ರೂಮಲ್ಲಿ ಹಿಂದಿನ ಕಿಟಕಿಯಿಂದ ಎಂಟರ್ ಆಗಿ ಆ ಬೆಡ್ರೂಮಲ್ಲಿ ಇರುವ ಬಂಗಾರಕ್ಕೆ ಟೋಟಲ್ ಗ್ಯಾಂಗಲ್ಲಿ ಇರುವ ನಾಲ್ಕು ಜನ ಕಳ್ತನ ಮಾಡಿದ್ದಾರೆ. ಈ ಕಳ್ತನ ಮಾಡಿಬಿಟ್ಟು ಇನ್ನೊಂದು ಎರಡನೇ ಮನೆಗೆ ಹೋಗುವಾಗ ಆ ಮನೆದು ಅಲಾರ್ಮ್ ಕ್ಲಿಕ್ ಆಯಿತು ಮತ್ತು ಅವರು ಅಲರ್ಟ್ ಮಾಡಿದರು. ಅಲ್ಲಿಂದ ಅವರು ತಪ್ಪಿಸ್ಕೊಂಡು ಹೋದರು. ಇವತ್ತು ಬೆಳಿಗ್ಗೆ ಕಳ್ತನದ ಕಂಪ್ಲೇಂಟ್ ನಮಗೆ ರಿಸೀವ್ ಆದಮೇಲೆ ನಮ್ಮ ಡಾಗ್ ಸ್ಕ್ವಾಡ್ ಮತ್ತು ಫಿಂಗರ್ ಪ್ರಿಂಟ್ ಸ್ಕ್ವಾಡ್ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಅಲ್ಲಿಂದ ಸೈಂಟಿಫಿಕ್ ಎವಿಡೆನ್ಸ್ ಎಲ್ಲರೂ ಕಲೆಕ್ಟ್ ಮಾಡಲಾಗಿದೆ. ನಮ್ಮ ಅಡಿಷನಲ್ ಎಸ್ ಪಿ ಅವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ನಾವು ಸ್ಪೆಷಲ್ ತಂಡ ಫಾರ್ಮ್ ಮಾಡಿದ್ದೀವಿ. ಆದಷ್ಟು ಬೇಗ ಇದರಲ್ಲಿ ಪತ್ತೆ ಹಚ್ತೀವಿ, ಆರೋಪಿದು ಪತ್ತೆ ಹಚ್ತೀವಿ.
Mudhol C P I, D Y S P, additional S P ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Run TV news, Mudhol. ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ ನೂರು ಪರ್ಸೆಂಟ್ ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಕ್ಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, yoga, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.